ನೋಡ್ರಿ, ನಾನು ನಮ್ಮ ಮನೆಗೆಲ್ಲ ಮೊದಲು ಬೌದ್ಧ ಧರ್ಮ ಪ್ರಕಾರ ಮಾಡಿದ್ದೆ. ನಮ್ಮ ತಂದೆಯವರು, ನಮ್ಮ ಇದು, ನಮ್ಮ ತಾಯಿ, ನಮ್ಮ ಅವ್ರ ಅವ್ರ ನಂಬಿಕೆ ಅದ್ರಾಗಿದೆ, ಅದನ್ನು ಮಾಡಿದೆ. ನಿಧನದಿಂದ ನಮ್ಮೆಲ್ಲರಿಗೆ ಒಂದು ದೊಡ್ಡ ಆಘಾತ ಆಗಿದೆ. ಯಾವ ವ್ಯಕ್ತಿ ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ಮತ್ತು ವಿಶೇಷವಾಗಿ ಈ ನೊಂದಂಥ ಜನರ ಒಂದು ಹೋರಾಟವನ್ನು ತೆಗೆದುಕೊಂಡು ಧೈರ್ಯದಿಂದ ಮುಂದೆ ನುಗ್ಗತಕ್ಕಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಸಾಮಾಜಿಕ ಸೇವಕ, ಅದು ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಕ್ಕಂಥ ನೇರ ನುಡಿ ಮತ್ತು ನಡವಳಿಕೆನೂ ಕೂಡ ಅದೇ ರೀತಿಯಾಗಿತ್ತು. ಯಾರಿಗೂ ಜಗ್ಗದೆ ತನ್ನ ಸ್ವಾಭಿಮಾನದ ಬದುಕನ್ನು ಅವರು ಬದುಕಿದ್ರು. ದುರ್ದೈವದಿಂದ ಈ ಅವರ ಆರೋಗ್ಯದಿಂದ ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಅವರ ಕುಟುಂಬದ ಏನು ನೋವಿದೆ, ಆ ನೋವನ್ನು ನಿವಾರಣೆ ಮಾಡ್ತಕ್ಕಂಥ ಭಗವಾನ್ ಬುದ್ಧನು ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಸರ್, ಯಾವ ಕಡೆದಾಗ ಮಾತಾಡಿದ್ರಿ ಸರ್ ಅವ್ರ ಜೊತೆ?
No, already I have told that Srinivas Prasad is a fighter. He used to fight on behalf of these scheduled caste people and also others. He stood always for justice and very courageous man. He never cared for his position, but he fought for self-respect. And self-respect was the only goal for him. Therefore, I pray that I can't say that in a different words. He is so his strength for this area. Many people spoke a tiger of this uh, Mysore, particularly Ashok Nagar. People always stood with the scheduled caste people wherever the operation, suppression used to go. Such a man we have lost, and I pay my respect, full respect, and also my condo- deep condolences to him. And uh, his family is really hurt, and Bhagwan Buddha should give him, them peace and tranquility in their family. And
Prasad ಅವರು ನಿಧನರಾಗಿರುವಂಥ ಸುದ್ದಿ ಕೇಳುವಾಗ ನಮಗೆಲ್ಲರಿಗೂ ಭಾಳ ದುಃಖವನ್ನು ಉಂಟು ಮಾಡಿದ್ರು. ನನ್ನ ದತ್ತು ಸ್ವೀಕಾರ ಸಮಯದಲ್ಲಿ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಗಿದ್ದರು ಮೈಸೂರಲ್ಲಿ. ಭಾಳಷ್ಟು ಸಹಾಯವನ್ನು ಮಾಡಿದ್ದಾರೆ ಮತ್ತು ಈ ರಾಜಕೀಯ ವೃತ್ತಿ ಜೀವನ ಶುರು ಮಾಡಿದಾಗ ಅವರು ಮನೆಗೂ ಕೂಡ ಭೇಟಿ ಮಾಡಿದ್ವಿ. ಆವಾಗ ಅವರು ನಮಗೆಲ್ಲ ಒಂದು ರೀತಿಯ ಪ್ರೋತ್ಸಾಹವನ್ನು ಕೊಟ್ಟರು. ಅವರೇ ಇದು ಆರೋಗ್ಯಕಾರರಿದ್ದರೆ ಅವರು ಹೇಳಿದರು, ಬಂದು ಪ್ರಚಾರನೇ ಮಾಡ್ತಾಯಿದ್ರು ಅಂತಲೂ ಕೂಡ ಹೇಳಿದರು. ಸೊ ಆ ನಿಟ್ಟಿನಲ್ಲಿ ಇದು ಭಾಳ ಒಂದು ದುಃಖವನ್ನು ಉಂಟಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಅವರ ಕುಟುಂಬದವರು, ಪರಿವಾರದವರಿಗೆ ಮತ್ತು ಅವರ ಹಲವಾರು ಅಭಿಮಾನಿಗಳಿಗೆ ನಾವು ಎಲ್ಲರಿಗೂ ಕಂಡೋಲೆನ್ಸಸ್ಸನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ಈ ಕಷ್ಟದಿಂದ ಆಚೆ ಬರಬೇಕು ಪ್ರಾರ್ಥನೆಯನ್ನು ಮಾಡ್ತೀನಿ. ಹೌದು ಹೌದು, ಒಂದು ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟರು. ಅದರ ಜೊತೆಗೆ ಅವ್ರು ಹೇಳಿದ್ರು, ಇದು ನಾನು ಆರೋಗ್ಯಕಾರ ಇದ್ದರೆ ನಾನು ನಾನೇ ಪ್ರಚಾರಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರು. ಸೊ ಒಬ್ಬ ಹಿರಿಯ ನಾಯಕರು, ಚಾಮರಾಜನಗರ ಇರ್ಬೋದು, ಮೈಸೂರಲ್ಲೂ ಕೂಡ ಭಾಳಷ್ಟು ದೊಡ್ಡ ಕೊಡುಗೆ ಇದೆ, ಹಲವಾರು ಅಭಿಮಾನಿಗಳಿದ್ದಾರೆ. ಎಲ್ಲರಿಗೂ ನಮ್ಮ ಕಂಡೋಲೆನ್ಸನ್ನು.
ಆಯ್ತಾ?
ಕ್ಷೇತ್ರದಿಂದ ಲೋಕಸಭೆಗೆ ಎಪ್ಪತ್ತರ ದಶಕದಿಂದಲೂ ಕೂಡ ಸತತವಾಗಿ ಆಯ್ಕೆಯಾಗ್ತಾ ಬಂದು ಕೊನೆಗೆ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ರಾಜ್ಯದಲ್ಲಿ ಕಂದಾಯ ಖಾತೆ ಸಚಿವರು ಆಗಿ ರಾಜ್ಯದ ಸೇವೆಯನ್ನು ಮಾಡಿರುವಂತಹ ಹಾಗೂ ಈ ಭಾಗದಲ್ಲಿ ತುಳಿತಕ್ಕೊಳಗಾದವರ ಧ್ವನಿಯಾಗಿದ್ದಂತಹ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ನಿನ್ನೆ ಬೆಳಗಿನ ಜಾವ ನಮ್ಮನ್ನು ಅಗಲಿದ್ದಾರೆ. ನಾನು ಕಾರ್ಯ ನನ್ನ ಪ್ರಚಾರ ನಿಮಿತ್ತ ಹಾವೇರಿನಲ್ಲಿದ್ದೆ, ಹಾಗಾಗಿ ಇವತ್ತು ಬಂದು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೀನಿ. ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ನಾನು ಹತ್ತು ವರ್ಷದಿಂದ ಮೈಸೂರು ಮತ್ತು ಕೊಡಗನ ಈ ಭಾಗವನ್ನು ಲೋಕಸಭೆಯಲ್ಲಿ ಪ್ರತಿನಿಧಿಸ್ತಾ ಇದ್ದೀನಿ. ಈ ರಾಜಕೀಯದಲ್ಲಿ ಎಲ್ಲರನ್ನೂ ನೋಡಿದ್ದೀನಿ, ಎಲ್ಲ ರೀತಿಯ ಎಲ್ಲ ವಿಧದ ರಾಜಕಾರಣಿಗಳನ್ನು ನೋಡಿದ್ದೀನಿ. ಆದರೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರಂತಹ ಒಂದು ನಿಸ್ಪೃಹ ಮನಸ್ಸಿನ, ಕೆಟ್ಟದ್ದು ಮತ್ತು ಒಳ್ಳೆಯದು ಇದ್ರ ನಡುವೆ ಒಂದು ಸೂಕ್ತ ನಿರ್ಧಾರವನ್ನು ನಿಲುವನ್ನು ತೆಗೆದುಕೊಳ್ಳೋ ವಿಚಾರದಲ್ಲಿ ಯಾವತ್ತೂ ಕೂಡ ಒಲವು ನಿಲುವುಗಳನ್ನು ತೋರದಲ್ಲೇ ನಿಷ್ಪಕ್ಷಪಾತವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಿದ್ದಂಥ, ನಿಲುವನ್ನು ತೆಗೆದುಕೊಳ್ತಿದ್ದಂಥ ಏಕಮಾತ್ರ ಹಳೆ ಮೈಸೂರು ಭಾಗದ ವ್ಯಕ್ತಿ ಅಂತಂದರೆ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬ್. ನಾನು ಈ ರಾಜಕೀಯದಲ್ಲಿ ತುಂಬ ದ್ವೇಷ ಅಸೂಯೆಗಳನ್ನ ನೋಡಿದ್ದೀನಿ. ದ್ವೇಷ ಅಸೂಯೆ ಈ ಭಾಗದಲ್ಲಿ ಇಲ್ಲದೇ ಇದ್ದಂತಹ ಒಬ್ಬ ಏಕಮಾತ್ರ ರಾಜಕಾರಣಿ ಅಂತಂದರೆ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬರಾಗಿದೆ. ವೈಯಕ್ತಿಕವಾಗಿ ನನಗೆ ನೋವಾಗಿದೆ. ಯಾಕೆಂದರೆ ನಾನು ಅವರು ಕಾಂಗ್ರೆಸ್ಸಲ್ಲಿದ್ದು ನಾನು ಬಿ ಜೆ ಪಿಯಲ್ಲಿದ್ದಾಗಲೂ ಕೂಡ ನಾನು ಯಾವತ್ತೇ ಅವ್ರನ್ನ ಹೋಗಿ ಭೇಟಿಯಾದಾಗ ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದರು. ನನ್ನ ಕರೆದು ಪ್ರತಾಪ್ ಬಾ ಅಂತ ಕರೆದು ಕೂರಿಸಿ ಏನೇ ವಿಚಾರ ಇದ್ರೂ ಕೇಳೋರು. ಯಾವತ್ತೂ ನಾನು ಬೇರೆ ಪಕ್ಷದವನು ಅಂತ ಟ್ರೀಟ್ ಮಾಡಲಿಲ್ಲ. ಅವ್ರ ಜೊತೆ ನಾನು ಲೋಕಸಭೆಯನ್ನು ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟಿಗೆ ಪ್ರವೇಶ ಮಾಡುವಂಥ ಅವಕಾಶನೂ ಸಿಕ್ತು. ಎಲ್ಲೇ ಹೋದರೂ ಕೂಡ ತುಂಬ ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿಸ್ತಿದ್ರು. ಏನೇ ಇದ್ರೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ರು. ನನ್ನನ್ನು ಈ ಭಾಗದಲ್ಲಿ ಒಂದು ದಿನಕ್ಕೂ ಒಂದು ಕ್ಷಣಕ್ಕೂ ಟೀಕೆ ಮಾಡದೇ ಇದ್ದಂತಹ ಏಕೈಕ ಮನಸ್ಸು ಅಂತಂದರೆ ಅದು ಪ್ರಸಾದ್ ಸಾಹೇಬರು. ಹಾಗೆ ನಂಗೆ ವೈಯಕ್ತಿಕವಾಗಿ ನೋವಾಗಿದೆ. ಈ ಭಾಗದಲ್ಲಿ ಸುಮಾರು ಜನ ಸಜ್ಜನ ರಾಜಕಾರಣಿಗಳು ನೋಡಿದ್ದೀನಿ. ಧ್ರುವನಾರಾಯಣ ಸಾಹೇಬ್ರು ತೀರ್ದಾಗ್ಲೂ ಕೂಡ ಬೇಸರ ಆಗಿತ್ತು. ಇವತ್ತು ಪ್ರಸಾದ್ ಸಾಹೇಬ್ರನ್ನು ಕೂಡ ಆಗಲಿದ್ದಾರೆ.
ಏನೋ ಈ ಮೈಸೂರು ಭಾಗದಲ್ಲಿ ಒಳ್ಳೆ ರಾಜಕಾರಣಿಗಳಿಗೆ ಕಾಲನೇ ಇಲ್ಲೇನೋ ಅಂತ ಅನ್ಸ್ಬಿಡುತ್ತೆ. ಸಜ್ಜರ ರಾಜಕಾರಣಿನ ನಾವು ಕಳ್ಕೊಂಡಿದ್ದೀವಿ. ಇದು ವೈಯಕ್ತಿಕ, ನಾನು ಇವತ್ತು ನನ್ನ ಮನಸ್ಸಿಗೆ ದುಃಖ ಆಗಿದ್ರೆ ಇದು ನನಗೆ ವೈಯಕ್ತಿಕವಾಗಿ ನನಗೊಂದಾಗಿರುವಂಥ ನಷ್ಟ ಅನ್ನೋ ರೀತಿಯಲ್ಲಿ ನನಗೆ ದುಃಖ ಆಗಿದೆ. ನನ್ನನ್ನು ಒಂದು ದಿನಕ್ಕೂ ಒಂದು ಕ್ಷಣಕ್ಕೂ ಎಂಥ ಸಂದರ್ಭದಲ್ಲೂ ಕೂಡ ನನಗೆ ಬುದ್ಧಿ ಹೇಳಿದರೆ ಹೊರತು, ಕಿವಿ ಮಾತನ್ನು ನಾಲ್ಕು ಗೋಡೆ ಮಧ್ಯದಲ್ಲಿ ಹೇಳಿದರೆ ಹೊರತು ಒಂದು ದಿನನೂ ಕೂಡ ಸಾರ್ವಜನಿಕವಾಗಿ ನನಗೊಂದು ಸಣ್ಣ ಟೀಕೆನೂ ಕೂಡ ಮಾಡಿರಲಿಲ್ಲ. ಒಂದು ಮಕ್ಕಳನ್ನ ಕರೆದು, ಸ್ವಂತ ಮಕ್ಕಳನ್ನ ಕರೆದು ಯಾವ ರೀತಿ ಬುದ್ಧಿ ಹೇಳ್ಬೋದು, ಸರಿದಾರಿಲಿ ನಡೆಸ್ಬೋದು, ಆ ರೀತಿ ನಡೆಸಿರುವಂತಹ ಒಂದು ಮಹಾನ್ ಚೇತನ ಅದು ಶ್ರೀನಿವಾಸ್ ಪ್ರಸಾದ್ ಸಾಹೇಬರು. ಅವರ ಆತ್ಮಕ್ಕೆ ದೇವರು ಶಾಂತಿಯನ್ನು ಕೊಡಲಿ, ಸದ್ಗತಿಯನ್ನು ಕೊಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅವರ ಕುಟುಂಬದವರಿಗೆ, ಅವರ ಹೆಣ್ಮಕ್ಳಿರ್ಬೋದು, ಅವರ ಅಳಿಯಂದಿರಿರ್ಬೋದು, ಅವರ ಕುಟುಂಬಸ್ಥರಿರ್ಬೋದು, ಅವರ ಅಪಾರ ಸಂಖ್ಯೆಯ ಅವರ ಅಭಿಮಾನಿಗಳೇನಿದ್ದಾರೆ ಅವ್ರಿಗೂ ಕೂಡ ಈ ದುಃಖವನ್ನು ತಡ್ಕೊಳ್ಳುವಂತಹ ಶಕ್ತಿಯನ್ನು.
ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮನ್ನೆಲ್ಲ ಅಗಲಿ ಅಗಲಿರೋದು ನಿಜವಾಗ್ಲೂ ಇದು ನೋವಿನ ಸಂಗತಿ. ಇಡೀ ರಾಜಕೀಯ ಕ್ಷೇತ್ರಕ್ಕೆ ಕೂಡ ಒಂದು ತುಂಬಲಾಗದ ನಷ್ಟ ಅಂತ ನಾನು ಅಂದ್ಕೊತೀನಿ. ಯಾಕೆಂದರೆ ನನಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರ ಪರಿಚಯ. ಅವರು ಶಾಸಕರಾಗಿ, ಸಂಸದರಾಗಿ ಮತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸಚಿವರಾಗಿ ಉತ್ತಮವಾದಂಥ ಸೇವೆಯನ್ನು ಈ ನಾಡಿಗೆ ಕೊಟ್ಟಿದ್ದಾರೆ. ಅಂದರೆ ನನಗೆ ತುಂಬ ಅವರು ಇಷ್ಟ ಆಗಿದ್ದು ಅಂದರೆ ಅವರ ವ್ಯಕ್ತಿತ್ವ. ಅವ್ರ ವ್ಯಕ್ತಿತ್ವ ಬಹಳ ಇಷ್ಟ ಇತ್ತು. ಅಂದರೆ ಈಗಿನ ಪ್ರಸ್ತುತ ರಾಜಕಾರಣಿಗಳಿಗೆ, ರಾಜಕಾರಣಕ್ಕೆ ಅವರೊಂದು ಆದರ್ಶ ಅಂತ ನನ್ನ ಭಾವನೆ. ಅವ್ರ ಮಾತಲ್ಲಿ ಯಾವಾಗಲೂ ಒಂದು ಹಿಡಿತಾ ಇತ್ತು. ಬಹಳ ಬೇರೆಯವ್ರನ್ನ ಗೌರವಿಸ್ತಾ ಇದ್ರು ಮತ್ತು ಕಿರಿಯ ರಾಜಕಾರಣಿಗಳಿಗೆ ಪ್ರೋತ್ಸಾಹ ಕೊಡ್ತಾಯಿದ್ರು. ಅವರನ್ನು ಬೆಳೆಸಬೇಕು, ಅವರನ್ನು ಮುಂದೆ ತರಬೇಕು ಅಂತ. ಅದು ಒಂದು ದೊಡ್ಡ ರಾಜಕಾರಣಿಯ ಒಂದು ರಾಜಕಾರಣಿಯಾಗಿದ್ದರೂ ಕೂಡ ರಾಷ್ಟ್ರಕಾರಣಿಯಾಗಿ ಅವರು ಕೆಲಸ ಮಾಡಿದರು. ಸೊ ಅವರ ಭಾಷೆ ಕೂಡ ಬಹಳ ಸಾ ಬಹಳ ಗೌರವಿತ ಗೌರವಿಸ್ತಿದ್ರು ಬೇರೆಯವ್ರನ್ನವರು. ಅದು ಇಷ್ಟ ಆಗ್ತಾಯಿತ್ತು. ಹಲವಾರು ರೋಗಿಗಳ ವಿಚ್ ಸಂದರ್ಭದಲ್ಲಿ, ಹೃದ್ರೋಗಕ್ಕೆ ಸಂಬಂಧಪಟ್ಟ ರೋಗಿಗಳ ವಿಚಾರದಲ್ಲಿ ನನಗೆ ಫೋನು ಮಾಡ್ತಾಯಿದ್ರು. ಅವ್ರು ಮಾತಾಡೋದೇ ಬಹಳ ಸಾಫ್ಟಾಗಿ, ಏಕೆಂದರೆ ಮಾತು ಏಕೆಂದರೆ ಮಾತಿನಲ್ಲಿ ಬಹಳ ಒಂದು ಸಾಮರ್ಥ್ಯ ಇತ್ತು ಅವ್ರಿಗೆ. ಯಾರನ್ನೂ ಕೂಡ ದ್ವೇಷ ಮಾಡ್ತಾ ಇರಲಿಲ್ಲ ಅವರು. ಆ ವ್ಯಕ್ತಿತ್ವಕ್ಕೆ ಯಾವಾಗಲೂ ಬೆಲೆ. ಈಗ ನೋಡಿ, ವ್ಯಕ್ತಿಗಳು ಬಂದು ಹೋಗ್ತಾರೆ, ಆದರೆ ವ್ಯಕ್ತಿತ್ವ ಯಾವಾಗಲೂ ಉಳಿಯುತ್ತೆ. ಸೊ ಹೀಗಾಗಿ ವ್ಯಕ್ತಿತ್ವ ಈ ಜೀವ ಹೋದ್ಮೇಲೂ ಕೂಡ ವ್ಯಕ್ತಿತ್ವ ಉಳಿಯುತ್ತೆ, ಅದು ಉಳಿದಿದೆ. ಸೊ ಅವರು ನಿಜವಾಗ್ಲೂ ಈ ಪ್ರಸ್ತುತ ರಾಜಕಾರಣಕ್ಕೆ ಒಬ್ಬ ಆದರ್ಶ ರಾಜಕಾರಣಿ. ಸೊ ದೇವರು ಅವರಿಗೆ, ಅವರ ಕುಟುಂಬದವರಿಗೆ ಒಂದು ಶಕ್ತಿ ಕೊಡಲಿ ಈ ನಷ್ಟವನ್ನು. ಅಂದರೆ ಅವರ ಸಾಧನೆಗಳು ಯಾವಾಗಲೂ ಮಾತಾಡ್ತಾ ಇರುತ್ತೆ. ಯಾಕೆಂದರೆ ಮನುಷ್ಯ ಬ ಒಂದು ಅಂತ್ಯ ಇರುತ್ತೆ, ಬಟ್ ಅವ್ರ ಸಾಧನೆಗಳು ಯಾವಾಗಲೂ ಜೀವಂತವಾಗಿರುತ್ತೆ ಅಂತ ನನ್ನ ಭಾವನೆ.
ಬಟ್ ಈಗಿನ ರಾಜಕಾರಣಿಗಳಿಗೆ ಅವ್ರದ್ದು ನಿಜವಾಗ್ಲೂ ಏನು ಆದರ್ಶ ಅಂದರೆ, ಅವರು ಕೆಟ್ಟ ಪದಗಳನ್ನು ಉಪಯೋಗಿಸ್ತಿರಲಿಲ್ಲ. ಟೀಕೆ ಮಾಡುವಾಗಲೂ ಕೂಡ ಬಹಳ ಒಂದು ಒಂದು ಲಕ್ಷ್ಮಣ ರೇಖೆ ಮೀರಿ ಹೋಗ್ತಾ ಇರಲಿಲ್ಲ. ಸೊ ಅಂದರೆ ಅವ್ರಿಗೆ ಈ ನಾಲಿಗೆಯ ಮೇಲೆ ಒಳ್ಳೆಯ ನಿಯಂತ್ರಣ ಇತ್ತು, ಇದು ಬಹಳ ಮುಖ್ಯ. ಸೊ ಹೀಗಾಗಿ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ. ರೀಸೆಂಟಾಗಿ ಅಂದರೆ ಈಗ ಒಂದು ಎರಡು ಮೂರು ತಿಂಗಳಿಂದ ಮಾತಾಡಿದ್ದೆ ಅವ್ರ ಹತ್ರ. ಇಲ್ಲ ಇಲ್ಲ, ಅದಕ್ಕೆ ಸಂಬಂಧ ಇಲ್ಲ, ಬೇರೆ. ಆಯ್ತು, ನಮಸ್ಕಾರ.
ಗಟ್ಟಿ ದನಿಯ ನಾಯಕ, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಬಸವಲಿಂಗಪ್ಪನವರ ನಂತರ ಕರ್ನಾಟಕದಲ್ಲಿ ನಿರ್ದಾಕ್ಷಿಣ್ಯವಾಗಿ ಜನಪರ ಕಾಳಜಿಯ ವಿಚಾರಗಳನ್ನು ಮುಂದಿಡ್ತಕ್ಕಂಥ ಸಂದರ್ಭಗಳಲ್ಲಿ ಯಾರಿಗೂ ಮುಲಾಜಿಲ್ಲದೇ ದಲಿತರ ಹಕ್ಕುಗಳ ಸಂರಕ್ಷಣೆಗಾಗಿ ಹೋರಾಟ ಮಾಡಿ ಇಂದು ಆ ಹೋರಾಟ ಅಂತ್ಯ ಆಯಿತು. ಅಂಥ ಒಬ್ಬ ನಾಯಕ ಕರ್ನಾಟಕದಲ್ಲಿ ಮತ್ತೆ ನಾವಿವತ್ತು ಕಾಣಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನೋ ಪರಿಸ್ಥಿತಿ. ಹಳೆಯ ಮೈಸೂರು ಪ್ರಾಂತ್ಯದಲ್ಲಿ ತನ್ನ ಹೋರಾಟದ ಹಿನ್ನೆಲೆಯಿಂದನೇ ಮತ್ತು ದಮನಿತರ ದನಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಬಾಬಾ ಸಾಹೇಬರ ದನಿಯಾಗಿದ್ದವರು. ಇತ್ತೀಚಿನ ದಿನಗಳಲ್ಲಿ ನನಗೆ ಮೈಸೂರು ಭಾಗದಲ್ಲಿ ಅತ್ಯಂತ ದುಃಖಕರವಾದ ಸಂಗತಿ ಸ್ನೇಹಿತ ಧ್ರುವನಾರಾಯಣ್ ಮತ್ತು ಇಂದು ನಮ್ಮ ಹಿರಿಯರಂಥ ಶ್ರೀನಿವಾಸ್ ಪ್ರಸಾದ್ರವರ ಒಂದು ಅಕಾಲಿಕ ಮರಣ ಈ ಸಮಾಜಕ್ಕೆ ತುಂಬಲಾರದಂಥ ನಷ್ಟ. ಮತ್ತು ಇವರು ಯಾರು ಒಂದು ವರ್ಗಕ್ಕಾಗಿ ದುಡಿದವರಲ್ಲ, ಎಲ್ಲರ ಜೊತೆ ಸ್ನೇಹಮಯಿಯಾಗಿ ಪ್ರಾಮಾಣಿಕತೆಯಿಂದ ಒಂದು ರಾಜಕೀಯ ಜೀವನದುದ್ದಕ್ಕೂ ಕಳಂಕ ರಹಿತರಾಗಿ ಬದುಕಿದ್ದಾರೆ. ಇಂದು ರಾಜಕಾರಣದಲ್ಲಿ ಕಳಂಕ ರಹಿತರಾಗಿ ಬದುಕೋದೇ ಕಷ್ಟ. ಅಂಥ ಸಂದರ್ಭದಲ್ಲಿ ಹೋರಾಟನೂ ಇರಬೇಕು ಮತ್ತು ದಮನಿತರ ದನಿಯಾಗೂ ಇರಬೇಕು ಅಂತಂದರೆ ಅಂಥ ವ್ಯಕ್ತಿಗೆ, ಅಂಥ ರಾಜಕಾರಣಿಗೆ ಹೆಚ್ಚು ರಾಜಕೀಯದ ಆಯುಷ್ಯ ಇರೋದಿಲ್ಲ. ಅಂಥ ಸಂದರ್ಭವನ್ನು ಇವತ್ತು ದಾಟಿ ಎಲ್ಲ ಎಲ್ಲೆಯನ್ನು ಮೀರಿ ಹಲವಾರು ಸ್ತರಗಳಲ್ಲಿ ತಮ್ಮದೇ ಆದಂಥ ಹೋರಾಟದ ಹಿನ್ನೆಲೆಯಲ್ಲಿ ಹಲವಾರು ಪಕ್ಷಗಳಿಗೂ ಕೂಡ ಅವರು ಹೋಗುವಂಥ ಅನಿವಾರ್ಯತೆಗಳು ಬಂತು. ಆದರೆ ಒಂದು ಸಿದ್ಧಾಂತವನ್ನು ಮಾತ್ರ ಬಿಟ್ಟುಕೊಡಲಿಲ್ಲ, ಅದು ಬಾಬಾ ಸಾಹೇಬರ ಸಿದ್ಧಾಂತವನ್ನು ಬಿಟ್ಟುಕೊಡ್ದೇನೆ ಸದಾಕಾಲ ಆ ವರ್ಗದ ದನಿಯಾಗಿ ಮತ್ತು ಶೋಷಿತರ ದನಿಯಾಗಿ ದುಡಿದಂಥ ನಮ್ಮೆಲ್ಲರ ಹಿರಿಯರಂಥ ವಿ ಶ್ರೀನಿವಾಸ್ ಪ್ರಸಾದ್ರವರು ಸಂಸದರಾಗಿ, ಕೇಂದ್ರ ಸಚಿವರಾಗಿ, ರಾಜ್ಯದ ಸಚಿವರಾಗಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರ ಸೇವೆ ಈ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಅವಿಸ್ಮರಣೀಯ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನ ಪ್ರಾರ್ಥಿಸ್ತೇನೆ.